ಜಾಬ್ ಕೊಟ್ಟರು.
ಮೊದಲು ನಿಮ್ಮ ವೃತ್ತಿ ಜೀವನ ಶಿಕ್ಷಕ ವೃತ್ತಿ, ಹಿಂದಿ ಶಿಕ್ಷಕರಾದ್ರಿ. ಆಮೇಲೆ ತಾವು ಎಲ್ಲಿ ಮೊದಲ ಒಂದು ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದ್ರಿ ಮೇಡಮ್?
ಮೊದಲ ಇದು ಬಾಳೆಹೊನ್ನೂರಲ್ಲಿ.
ಬಾಳೆಹೊನ್ನೂರಿನಲ್ಲಿ.
ಬಾಳೆಹೊನ್ನೂರಲ್ಲಿ, ಬಾಳೆಹೊನ್ನೂರು HPS ಅಲ್ಲಿ ನಾವು ಇದು ಮಾಡೋದು ಕೆಲಸ.
ಸುಮಾರು ಎಷ್ಟು ವರ್ಷಗಳ ಕಾಲ ಮಾಡಿದ್ರಿ ಮೇಡಮ್ ಅಲ್ಲಿ?
ಅಲ್ಲಿ 6 ತಿಂಗಳು, ಮತ್ತೆ ಮನೆ ಕಳಿಸಿದ್ರು.
ಅರೆ ಹಾ ಹಾ
ಆಮೇಲೆ ಪುನಃ ಮತ್ತೆ ತಗೊಂಡು ಅಡಿಗೆ ಬೈಲು ಅಂತ ಬರುತ್ತೆ ಅಲ್ಲೇನೆ, ಅಡಿಗೆ ಬೈಲು, ಅಲ್ಲಿ ಕೆಲಸ ಮಾಡಿದೆ.
ಅಡಿಗೆ ಬೈಲು. ಹಾ, ಮಾಡಿದ್ರಿ ಮೇಡಮ್. ಹಾ.
ಅಲ್ಲಿಂದ ಟ್ರಾನ್ಸ್ಫರ್ ತಗೊಂಡು ಹೈಸ್ಕೂಲ್, ಕೆಬೇಳ ಹೈಸ್ಕೂಲ್ ಇತ್ತು, ಹೈಸ್ಕೂಲ್ಗೆ ಡೆಪ್ಯೂಟ್ ತಗೊಂಡು ಬಂದು ಡೆಪ್ಯೂಟ್ ಆಗಿ 3 ವರ್ಷ ಅಲ್ಲಿಗೆ ಹಿಂದಿ ಕೆಲಸ ಮಾಡ್ದು.
KBL ಹೈಸ್ಕೂಲಿಗೆ ಬಂದ್ರಿ. ಡೆಪ್ಟಿ. ಹಾ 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 ಹಾ.
ಅಲ್ಲಿಂದ ಮತ್ತೆ ಟ್ರಾನ್ಸ್ಫರ್ ತಗೊಂಡು ಬೆಳವಾಡಿಗೆ ಬಂದೆ.
ಬೆಳವಾಡಿಗೆ ಬಂದ್ರಿ.
85ನೇ ಇಸ್ವಿಗೆ ಬೆಳವಾಡಿಗೆ ಬಂದೆ.
ಹಾ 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 ಹಾ.
ಹಂಗಾಗಿ ಇದು ಮಾಡಿ.
ಮೇಡಮ್, ಈಗ ತಾವು ಬೆಳವಾಡಿಗೆ ಬಂದಿರತಕ್ಕಂಥ ಒಂದು ನೆನಪು ಆಗ ಏನು ತಮ್ಮ ಇದರಲ್ಲಿ ಹೇಳ್ತೀರ?
ಅದರಲ್ಲಿ ನೆನಪು ಏನಂದ್ರೆ, ನಾನು ಮಕ್ಕಳಿಗೆಲ್ಲ ಮಾತ್ರ
ಸಹಪಾಠಿಗಳು ಯಾರೂ ಇಲ್ಲ.
ಹ್ಮ್
ಒಡೆಯೋದು ಯಾವುದು ಇಲ್ಲ, ಕೋಲ್ಗಿಲ್ ಉಪಯೋಗಿಸ್ಲಿಲ್ಲ.
ಹಾ ಹಾ
ಬರೀ ಕಣ್ಣಿಂದ ಮಾತಿಂದಲೇ ಅವರಿಗೆ ಚಾಟಿಯನ್ನ ಬೀಸ್ತಾ ಇದ್ದು.
ಹಾ ಹಾ
7ನೇ ಕ್ಲಾಸ್ ಮಕ್ಕಳಿಗೆಲ್ಲ ಚಡ್ಡಿಲಿ ಬರಬೇಡಿ, ಪ್ಯಾಂಟ್ ಹಾಕೊಂಡೇ ಬರ್ರಿ ಅಂತ ಹೇಳ್ತೀನಿ.
ಹಾ. ಬನ್ನಿ. ಹಾ
ಇನ್ಯಾವ ಶಿಕ್ಷಕರು ಹೇಳ್ತಿರ್ಲಿಲ್ಲ.
ಹಾ.
ಅವ್ರವ್ರ ಮನೆ ಪರಿಸ್ಥಿತಿ ಹೆಂಗಿರುತ್ತೋ ಹಂಗೆ ಬರ್ತಾರೆ ಅಂದ್ರು.
ಹೇಗೆ? ಹೌದು
ಆದ್ರೂ ತರಗತಿಗೆ ಬರ್ಬೇಕಾದ್ರೆ ಇಲ್ಲಿ ಹೆಣ್ಮಕ್ಳು ಎಲ್ಲ ಇರ್ತಾರೆ, ನೀವು 7ನೇ ಕ್ಲಾಸ್ನವ್ರು ಮಾತ್ರ ಪ್ಯಾಂಟ್ ಹಾಕೊಂಬರ್ರಿ ಅಂತ ಹೇಳ್ತಿದ್ದೆ.
ಹೌದು. ಹಾ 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 ಹಾ
ಮತ್ತೆ ಯಾವುದೇ ಒಂದು ಸ್ಕೂಲಲ್ಲಿ ಮಕ್ಕಳದು ಇದು ಮೇಳ
ಹಾ ಹಾ
ಡ್ಯಾನ್ಸ್ಗೆಲ್ಲ ಇವರು
ಅದು ಎಲ್ಲ ನಡೆದ್ರೆ ನಮ್ಮ
ಹಾ.
ಮೇನು ಫಸ್ಟು
ಮಕ್ಕಳೇ ಫಸ್ಟ್ ಬರುವಾಗೆ.
ಫಸ್ಟ್ ಬರ್ತಾ ಇತ್ತು. ಹಾ
ಅದಕ್ಕೆ ನಾನು ತುಂಬಾ ಶ್ರಮ ಪಟ್ಟು ಮಾಡಿದ್ದೀನಿ ಸರ್.
ಟ್ರೈನಿಂಗ್ ಕೊಡೋರು.
ಹಾ ಹಾ ಹಾ
ಅದೊಂದು ನನ್ಗೆ ಯಾವಾಗ್ಲೂ ನೆನಪು
ಒಂದ್ಸಲ ಹೆಮ್ಮೆ.
ಹಾ
ಹೌದು.
ನೋಡಿದ್ರೆ.
ಹಾ ಹಾ.
ಮತ್ತೆ ಫ್ಲಾಗ್ ಹಾಸ್ಟಿಂಗ್ ಟೈಮಲ್ಲೆಲ್ಲ ನಾನೇ ನಿಂತ್ಕೊಳ್ಳೋದು.
ಹ್ಮ್.
ಸಂಗೀತ್ ಮೇಡಮ್ ಇದ್ರು, ಅವ್ರಿಗೆ
ಹಾ
ಆದ್ರೂ ಇವರೇ ಸಾಂಗಿಂಗ್ ಎಲ್ಲ ಇವರೇ ಕಲ್ಸ್ಕೊಡ್ತಾ
ಜೊತೆಗೆ ನಾನು ಇರಬೇಕು,
ಹಾ ಹಾ
ಇದ್ರು.
ಜೊತೆಗೆಲ್ಲ ಇರಬೇಕು.
ಹಾ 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 ಮೇಡಮ್.
ಯಾರು ಬಂದ್ರು ಹೋದ್ರು ಅವ್ರಿಗೆ ಹೇಳ್ತಾ ಇದ್ದಿದ್ದು ಎಲ್ಲ.
ಹ್ಮ್ ಹ್ಮ್.
ಆ ಥರ ನಾನು ಅಲ್ಲಿ ಬೆಳವಾಡಿ ಸ್ಕೂಲಲ್ಲಿ ನನಗೆ ಚೆನ್ನಾಗಿತ್ತು.
ಹಾ.
ಅದೇ ನೆನಪು.
ಹೌದು ಹೌದು ಮೇಡಮ್.
ಪುನರ್ಜನ್ಮ ಇದ್ರೆ ಬೆಳವಾಡಿಗೆ ಮತ್ತೊಂದು ಸರಿ ಬರ್ಬೇಕು ಅನ್ಸುತ್ತೆ.
ಹಾ ಅಂತ.
ಅಲ್ಲೇ ಮಕ್ಕಳು ಅಷ್ಟೇ.
ಹ್ಮ್ ಹ್ಮ್.
ಇಲ್ಲಿ ನಮ್ದು ಒಡ್ರಳ್ಳಿ ಅಂದ್ರೆ ಅಂತ ಒಂದಿದಿಲ್ಲ.
ಹೌದು.
ಇಲ್ಲೂ ಅಷ್ಟೇ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಸ್ಕೂಲಲ್ಲಿ.
ಕೇಳು. ಹೌದು.
ಜಿಗ್ಲಿ ಮೇಲೆ ನಾವು ಒಳಗಡೆ ಇದ್ರೆ ಅವರು ಚೆವಿ ಆಡ್ಕೊಂಡು ಬೀಡಿ ಸೇದ್ಕೊಂಡು ಕೂತಿರೋರು.
ಹ್ಮ್. ಹೌದು ಹೌದು. ಹ್ಮ್
ಅದು ಸ್ವಲ್ಪ ದಿನ ನಾನು ನೋಡಿದೆ, ನಮ್ಮ ಹೆಡ್ ಮೇಡಮ್ ಎಲ್ಲ ಅವ್ರಿಗೆ ಯಾರು ಹೇಳಕ್ಕಾಗುತ್ತೆ ಅನ್ನೋರು.
ಹ್ಮ್. ಹಾ ಹಾ.
ಆಮೇಲೆ ನಾನು ಹಿಂಗಾದ್ರೆ ಮಕ್ಕಳೆಲ್ಲ ಹಾಳಾಗ್ಬಿಡ್ತಾರೆ, ಸರಿಯಾಗಲ್ಲ.
ಹ್ಮ್.
ಕೆಲವು ಹೆಣ್ಮಕ್ಳು ಮೂಗ್ ಮುಚ್ಕೊಂಡು ಪಾಠ ಕೇಳವು.
ಹಾ ಹಾ ಹಾ.
ಆವಾಗ ಅವರಿಗೆಲ್ಲ ಹೇಳ್ದು, ನೋಡ್ರಪ್ಪ ಇಲ್ಲಿ ಬರಕ್ ಕೊಡುದು ನೀವು, ನಮ್ದು ಕ್ಲಾಸ್ ಟೈಮು.
ಹ್ಮ್ ಹ್ಮ್
ಓ ಏನು ಹಂಗೆ ಹಂಗೆ ಅಂತ ಜೋರು ಮಾಡೋರು.
ಹ್ಮ್
ನೀವೇನು ಜೋರು ಮಾಡಿದ್ರು ನಿಮ್ಗೆ ಎಲ್ಲಿ ಕರೆಸ್ಬೇಕೋ ಕಳಿಸ್ಬೇಕೋ ಅನ್ನೋದನ್ನ ನಾನು ಹೇಳ್ತೀನಿ, ನೀವು ಎದ್ದೋಗ್ತೀರಾ ಇಲ್ವಾ ಈಗ ಅಂತಂದು ಜೋರು ಮಾಡಿ ಅವ್ರನ್ನೆಲ್ಲ ಅಷ್ಟೇ ಕಳಿಸಿದ್ದೆ.
ಹ್ಮ್ ಹ್ಮ್. ಹಾ.